ನಮಸ್ತೆ ಎಲ್ಲ ವೀಕ್ಷಕರಿಗೆ. ಒಂದು ಚಿಕ್ಕ ಮಾಹಿತಿ. ನೀವೇನ ಮಡಿಕೇರಿ ಸೈಡ್ ಟ್ರಿಪ್ ಹೋದರೆ ಮಡಿಕೇರಿಗೆ ಹೋಗೋಕ್ಕಿಂತ ಮುಂಚೆನೇ ಪಿರಿಯಾಪಟ್ಟಣ ಸಿಗುತ್ತಲ್ಲ, ಪಿರಿಯಾಪಟ್ಟಣದಿಂದ ನಾವು ಕೇರಳ ಸ್ಟೇಟ್ಗೆ ಕೆಲವೊಂದು ಪ್ಲೇಸ್ ನೋಡ್ಬೋದು. ಅಲ್ಲಿಂದ ಹೋಗಿ ತುಂಬ ಹತ್ತಿರ ಆಗುತ್ತೆ. ಪಿರಿಯಾಪಟ್ಟಣದಿಂದ ಕೇವಲ ಒಂದು 80ರಿಂದ 100 ಕಿಲೋಮೀಟ್ರ್ ಒಳಗೆ ಇಷ್ಟೆಲ್ಲ ಪ್ಲೇಸ್ನ ಕವರ್ ಮಾಡ್ಬೋದು. ಅದು ಯಾವುದಾದ್ರು ಪ್ಲೇಸ್ ಹೇಳ್ತೀನಿ ನೋಡಿ. ಫಸ್ಟು ನಿಮಗೆ ಕೊಟ್ಟ ಫಾರೆಸ್ಟ್ ಸಿಗುತ್ತೆ, ಟೈಗರ್ ರಿಸರ್ವ್ ಫಾರೆಸ್ಟು. ಇಲ್ಲಿ ಹೋದರೆ ನಿಮಗೆ ಸಫಾರಿ ಎಲ್ಲ ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ಅಲ್ಲಿಂದ ಮುಂದಕ್ಕೆ ಹೋದರೆ ಮಹಾವಿಷ್ಣು ಟೆಂಪಲ್ಗೆ ಹೋಗ್ಬೋದು. ಇದು ಸಹ ತುಂಬ ಶಕ್ತಿಶಾಲಿಯಾದಂಥ ಮಹಾವಿಷ್ಣು ದೇವಸ್ಥಾನ, ತುಂಬ ಪುರಾತನವಾದದ್ದು. ಮತ್ತು ದಕ್ಷಿಣ ಕಾಶಿ ಅಂತಲೂ ಸಹ ಇದನ್ನು ಕರೀತಾರೆ. ಅಲ್ಲಿಂದ ಮುಂದೆ ಹೋದರೆ ಒಂದು 50 ಕಿಲೋಮೀಟ್ರ್ ಮುಂದೆ ಹೋದರೆ ನೀವು ಕೊಟ್ಟಿಯಾರ್ ಶಿವನ ದೇವಸ್ಥಾನಕ್ಕೂ ಹೋಗ್ಬೋದು. ತುಂಬ ಸೂಪರಾಗಿದೆ ಪ್ಲೇಸ್ಗಳು. ಮತ್ತು ನೀವು ಹೋಗೋ ದಾರಿ ಎಲ್ಲನೂ ಸಹ ಫುಲ್ಲು ಫಾರೆಸ್ಟ್ ಏರಿಯಾ, ಜರ್ನಿನೂ ಸಹ ತುಂಬ ಅಮೇಝಿಂಗ್ ಆಗಿರುತ್ತೆ, ತುಂಬ ಚೆನ್ನಾಗಿದೆ. ಸಾಧ್ಯ ಆದರೆ ನೀವು ಮಡಿಕೇರಿ ಹೋಗೋಕ್ಕಿಂತ ಮುಂಚೆನೇ ಪಿರಿಯಾಪಟ್ಟಣ ಸಿಗುತ್ತಲ್ಲ, ಅಲ್ಲಿಂದ 80ರಿಂದ 100 ಕಿಲೋಮೀಟ್ರ್ ಒಳಗೆ ಇದೆಲ್ಲ ಪ್ಲೇಸ್ ಕವರ್ ಮಾಡ್ಬೋದು. ನೋಡಿ ವಿನಾಯಕ ಟೆಂಪಲ್, ಗಣೇಶ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ. ಕೊಡಗು.
ಕೊಟ್ಟು
Vijaya Ganapati temple.
ಇವನು ಯಾರು ಗುರು ಇವನು?
Vijaya Ganapati temple.
ಶಿವಪ್ಪ ಬಿಡಿಸ್ಕೊಂಡ್ಬಿಟ್ಟು ನನ್ನ ಹೆಸರು ನೀನೆ. ನೋಡು.
ಸೇಮ್ ಊಟಿ ರೋಟ್ ಇದ್ದಂಗೆ ಇದು. ನೋಡಿ, ಇದೇ ಕೊಟ್ಟ ಟೈಗರ್ ರಿಸರ್ವ್ ಫಾರೆಸ್ಟು. ಇಲ್ಲಿಂದ ಮುಂದೆ ಹೋಗಬೇಕಾಗುತ್ತೆ. ಮಳೆ ಇರೋದ ಕಾರಣ ಯಾರನ್ನೂ ಬಿಡ್ತಾ ಇಲ್ಲ, ನಾವು ಸಹ ಆದ್ದರಿಂದ ಮುಂದೆ ಹೋಗ್ತಿಲ್ಲ.
ಅಲ್ಲ, ಹಿಂಗೆ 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 ಈ ಕಡೆಗೆ ಈ ಕಡೆಗೆ
ತಿರುವೇನಹಳ್ಳಿ ಟೆಂಪಲ್
ತಿರುವನೆಲ್ಲಿ ಟೆಂಪಲ್.
ಈ ಕಡೆಗೆ, ಆ ಕಾರ್ ನಿಂತೈತಲ್ಲ ಆ ಕಡೆ ಫೇಸ್ಗೆ. ಹಾಂ, ಹಿಂಗೆ.
ತೆಗ್ದಿರ್ತಾ?
Yes, of course.
ಎಷ್ಟು ಕಿಲೋಮೀಟ್ರ್ ಆಗುತ್ತಾ?
ಸ್ವರ್ಗ ಸ್ವರ್ಗ 13 ಕಿಲೋಮೀಟರ್ ಅಷ್ಟೇ ನೋಡಿ.
ಮರಗಳನ್ನ ನೋಡೋಳೆ ಹೆಂಗೆ ಒಳ್ಳೆ ಎಲ್ಲ ಬಿಚ್ಚಿ ಏನೋ ಒಂಥರ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ ಅದು ವಿಡಿಯೋಗೆ.
ಹಾಂ,
ಏ ಫೋಟೋ ಶೂಟಿಂಗ್ ಮಾತ್ರ ಸಖತ್ತ ಬರುತ್ತೆ ಕಾರಣ.
ಕರೆಕ್ಟು ಅಲ್ವಾ?
ನಿಲ್ಸ್ಕೊಂಡು ಅವ್ನ ಫೋಟೋ ತಕೊಂಬಂದೆಲ್ಲ
ನೋಡ್ರಿ ಹೆಂಗ್
ಫಾರೆಸ್ಟಲ್ಲಿ
ಸಖತ್ತಾಗಿದ್ದಾವೆ.
ಜಿಂಕೆಗಳಿದೆ
ನಿಲ್ಸೋದಲ್ವಾ ಫೋಟೋ ತಕೊಂಬೋದಾಯ್ತು.
ನೋಡಿ, ಇಲ್ಲೂ ಇದೆ ಜಿಂಕೆಗಳು. ಸುಮಾರು ನೋಡೆ
ಇದು ಒಂದೇ ಒಂದೇ ಗಂಡು ಕುದುರೆ.
ಹೆಂಗಿದೆ ಸಾರಂಗ.
ಛತ್ರಿ.
ನೋಡಿ, ಈಗ ನಾವು ಕೇರಳದಲ್ಲಿದ್ದೀವಿ. ಕೇರಳದ ವಿಷ್ಣು ಟೆಂಪಲ್ ತುಂಬ ಸಖತ್ತಾಗಿದೆ. ಕೇರಳದಲ್ಲಿ ತುಂಬ ಚೆನ್ನಾಗಿದೆ. ನಾವು ಆ್ಯಕ್ಚುಲಿ ಕೊಟ್ಟಿಯೂರ್ಗೆ ಹೋಗಕ್ಕೆ ಹೋಗ್ತಾ ಇದ್ವಿ.
ಬಿದ್ದೋಗ್ಬಿಡ್ತೀವಿ ಜಿಮ್ನೆಲ್ಲ ಕೊಡು.
ಆನ್ the way ಇಲ್ಲಿ ಹೋಗ್ತಾ ಇದ್ವಿ. ಅಲ್ಲಿಂದ ಕೊಟ್ಟಿಯೂರ್ಗೆ ಹೋಗ್ಬೇಕಾದ್ರೆ ಆನ್ the ವೇನೇ ಸಿಗುತ್ತೆ. 13 ಕಿಲೋಮೀಟ್ರ್ ಆಗುತ್ತೆ. ಸ್ವಲ್ಪ ಇಂಟೀರಿಯರ್ ಬರಬೇಕು ಮೇನ್ ರೋಡಿಂದ. ವಿಷ್ಣು ಟೆಂಪಲ್,
ತಿರುಚನಲ್ಲೂರು.
ತಿರುಚನಲ್ಲೂರು ವಿಷ್ಣು ಟೆಂಪಲ್ ತುಂಬ ಪುರಾತನವಾದ ದೇವಸ್ಥಾನ. ಎಂಥ ಪರಿಸರದ ಮಡಿಲಲ್ಲಿದೆ ನೋಡಿ. ಬನ್ನಿ ಮುಂದೆ ನೋಡೋಣ ಹೇಗಿದೆ ಅಂತ. ದಿನಿ ಅಲ್ಲಿ ಫಾಗ್ ನೋಡಿ ಹೆಂಗೈತೆ, ಸಕ್ಕತ್ತಾಯ್ತಲ್ವಾ?
ಹಿಂದ್ಗಡೆ ಒಂದು ಬೆಟ್ಟ ಐತೆ, ಸಖತ್ತಾಗೈತೆ.
ಹಾಂ, ಸೂಪರ್ ಆಯ್ತು ಗುರು. ನೀನು ಹೇಳಿ ನಮಗೆ ಗೊತ್ತಾಗ್ತಾನೆ ಇರಲಿಲ್ಲ ನೋಡು.
ಬೇಸಿಗೆಲಾದ್ರೆ ಹೋಗ್ಬೋದಾಯ್ತು, ಸಖತ್ತ ಇರೋದು.
ನೀನು ಹೇಳಿ ನಮಗೆ ಗೊತ್ತಾಗ್ತಾನೆ ಇರಲಿಲ್ಲ. ಆ್ಯಕ್ಚುಲಿ ನಮ್ಮ ಶಿವಕುಮಾರ್ ಒಂದ್ಸಲ ಇಲ್ಲಿಗೆ ಬಂದಿದ್ರಂತೆ. ಹಾಗಾಗಿ ನೋಡಿ ಇಲ್ಲಿ ಎಲ್ಲ ಗಿಡಮೂಲಿಕೆಗಳೆಲ್ಲ ಮಾರ್ತಾ ಇದ್ದಾರೆ ನೋಡಿ. ಕೇರಳ ನೋಡಿ, ಈಗ ದೇವಸ್ಥಾನ ಎಂಟ್ರಿ ಆಗ್ತಾ ಇದ್ದೀವಿ ನೋಡಿ. ಏನು ಸಖತ್ತಾಗಿದೆ ಪ್ಲೇಸು, ಸೂಪರ್ ಆಗಿದೆ. ಈಗ ದೇವಸ್ಥಾನ ಹೋಗ್ತಾ ಇದ್ದೀವಿ ಮೇಲೆ.
ಫುಲ್ ವಿಷ್ಣು
ಪವರ್ಫುಲ್ ವಿಷ್ಣು ದೇವಸ್ಥಾನ ಕೇರಳದಲ್ಲಿ,
ತಿರುಚನಲ್ಲೂರು ಕೇರಳದ.
ತಿರುಚನಲ್ಲೂರು ಕೇರಳ. ನೋಡಿ ತಿರುಚನಲ್ಲೂರು ವಿಷ್ಣು ಟೆಂಪಲ್ ನೋಡಿ. ಹಿಂದೆ ಬೆಟ್ಟ ಹೇಗಿದೆ ನೋಡಿ, ಸಖತ್ತಾಗಿದೆ. ಆ ವಾ ವಾ ವಾ, ಹೆಂಗ್ ಗುರು ಅದು, ಫುಲ್ಲು ಫಾಗು ನೋಡಿ.
ಕಾಣ್ತಾ ಇಲ್ಲ ಅಷ್ಟೇ ಅದು. ಇನ್ನೂ ವೈಟ್.
ಮಂಟಪಗಳು ಹೇಗಿದೆ ನೋಡಿ. ನೋಡಿ ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಮುಂದೆ ಗರ್ಭಗುಡಿಲಿ ದೇವರ ದರ್ಶನ ಮಾಡ್ಬೋದು. ತುಂಬ ಪುರಾತನವಾದಂಥ ವಿಷ್ಣು ದೇವಾಲಯ ಇದು. ಹೋಗ್ತಾ ಇದ್ದೀವಿ ಮೆಟ್ಲಿಳ್ಕೊಂಡು. ಏನು ಪ್ರಕೃತಿ ಇದೆ ಅಂದರೆ ತುಂಬ ಸಖತ್ತಾಗಿದೆ ಇಲ್ಲಿ. ಒಳ್ಳೆ ನೇಚರ್ ಮಾತ್ರ. ನೋಡಿ ಅಲ್ಲಿ ನೀರು ಹರಿತಾ ಇದೆ. ನಂಬರಕ್ಕೆ ನೋಡಿ ನೇಚರ್ ಮಧ್ಯೆ ಹೇಗಿದೆ ಅಂದರೆ ಸೂಪರ್ ಆಗಿದೆ ಮಾತ್ರ.
ನೋಡಿ ಕಲ್ಯಾಣಿ ಹೇಗಿದೆ ನೋಡಿ ಇಲ್ಲಿ, ಸಖತ್ತಾಗಿದೆ ಪುಷ್ಕರಣಿ. ಇದೇ ಪುಷ್ಕರಣಿ ತುಂಬ ಹಳೆಯದಂಥ ದೇವಸ್ಥಾನ ಇದು, ತುಂಬ ಪುರಾತನವಾದದ್ದು. ನೋಡಿ ಅಲ್ಲಿ ಹೋಗ್ತಾ ಇದ್ದಾರೆ ಪುಷ್ಕರಣಿ ಹತ್ರ. ನೋಡಿ ಅಲ್ಲಿ ಇಲ್ಲಿ ನೋಡ್ರಿ, ಕೇರಳದಲ್ಲಿ ಕನ್ನಡ ನೋಡ್ಬೋದು, ಖುಷಿ. ಅಬಾ ಬಾ. ಐತಿಹಾಸಿಕಗಳ ಪ್ರಕಾರ ಪಂಚತೀರ್ಥವು 5 ತೀರ್ಥಗಳ ಸಂಯೋಜನೆ ಆಗಿದೆ. ಭಗವಂತನ 3 ಕೈಗಳಲ್ಲಿ
ಹೊಳೆಯುವ ಶಂಖ, ಚಕ್ರ, ಗದ ಮತ್ತು ಪದ್ಮಗಳನ್ನು ದೇವಾಲಯದ ನಾಲ್ಕು ಭಾಗಗಳಲ್ಲಿ ಇರಿಸಲಾಗಿದೆ.
ಹೊಳೆಯುವ ಇರಿಸಲಾಗಿದೆ
ಪಂಚತೀರ್ಥವು ಶಂಖತೀರ್ಥ, ಚಕ್ರತೀರ್ಥ, ಗದಾತೀರ್ಥ, ಪದ್ಮತೀರ್ಥ ಮತ್ತು ಭಗವಂತನ ಪಾದತೀರ್ಥವಾದ ಅಭಿಷೇಕ ತೀರ್ಥಗಳ ಸಂಯೋಜನೆಯಾಗಿದೆ.
ಆಗಿದೆ. ನೋಡಿ ಈ ಪುಷ್ಕರಣಿಲಿ 5 ತೀರ್ಥಗಳು ಸಂಯೋಜನೆ ಆಗಿರೋದು.
ಐದು ತೀರ್ಥಗಳು ಸಂಯೋಜನೆ ಆಗಿದೆ.
ಮಧ್ಯ ಅಲ್ಲಿ ವಿಷ್ಣುವಿನ ಪಾದ ಇದೆ, ಶಂಕು ಇದೆ.
ಪಾದ.
ನೋಡಿ ತುಂಬ ಚೆನ್ನಾಗಿದೆ, ನೋಡ್ಬೋದು. ಅದೇ ಖುಷಿ ಇಲ್ಲಿ. ಇಲ್ಲಿ ನೋಡಿ ಸುಮ್ಮ ಕನ್ನಡ
ನೀರ್ ಎಷ್ಟೊಂದ್ ಸ್ವೀಟ್ ಇದೆ ಗೊತ್ತಾ ಅದು.
ನೋಡಿ. ನೋಡಿ ಈ ಪುಷ್ಕರಣಿ ಒಳಗೆ ನಾವು ಸಹ ಹೋಗ್ಬೋದು. ನೋಡಿ ಇದು ಪೂರ್ತಿ ಪುಷ್ಕರಣಿ ಕಲ್ಯಾಣಿ ನೀರು ತುಂಬ್ಕೊಂಡಿದೆ. ಥರ ಪಾಚಿ ಥರ ಗಿಡ ಬೆಳೆದಿದೆ ಇಲ್ಲಿ. ನೋಡಿ ಅವರು ನಮಸ್ಕಾರ ಮಾಡ್ತಿದ್ದಾರಲ್ಲ, ಅದು ವಿಷ್ಣುವಿನ ಪಾದ, ಚಕ್ರ ಮತ್ತು ಶಂಕು ಇರೋಂಥ ಸಿಂಬಲ್ಲು. ಏನು ಅದ್ಭುತವಾಗಿದೆ ಪ್ಲೇಸು ಅಂದರೆ ಖುಷಿಯಾಗುತ್ತೆ ಮಾತ್ರ. ತುಂಬ ಪುರಾತನವಾದಂಥ ಪ್ರದೇಶ ಇದು, ದೇವಸ್ಥಾನ. ನೋಡಿ ಎಷ್ಟು ಅದ್ಭುತವಾಗಿದೆ
ಸ್ವಲ್ಪ ನೀರು ಕಮ್ಮಿ ಇದ್ದಾಗ ಬಂದಿದ್ವಲ್ಲ, ನೋಡಿದ್ನಲ್ಲ.
ನೋಡಿ. ನೋಡಿ ಹೇಗಿದೆ ನೋಡಿ, ಈ ಕಡೆಯಿಂದ ಮಾಡ್ಕೊ ಸುಮ್ಮ.
ಇದು ಶಂಖ, ಅದು ಚಕ್ರ, ಇದು ಗದ, ಅದು ವಿಷ್ಣುವಿನ ಪಾದ.
ನೋಡಿ ವಿಷ್ಣುವಿನ ಆಯುಧಗಳು, ವಿಷ್ಣುವಿನ ಪಾದ, ಶಂಖ, ಚಕ್ರ, ಗದೆ ತುಂಬ ಅದ್ಭುತವಾಗಿದೆ. ಇದು ಕಲ್ಯಾಣಿಯ ಮಧ್ಯೆ ಇರೋ ಅಂಥ ಪ್ಲೇಸು. ನೋಡಿ ಆ ಕಡೆ ಈ ಕಡೆ ಎಲ್ಲ ಕಲ್ಯಾಣಿ. ಇದು ತುಂಬ ಡೀಪ್ ಇದೆಯಂತೆ. ಇದು ಮೇಲ್ಗಡೆ ಆ ನೀರಲ್ಲಿ ಒಂಥರ ಪಾಚಿ ಥರ ಬೆಳ್ಕೊಂಡಿರೋಂಥ ಗಿಡ ಇದು. ಇದು ತುಂಬ ಡೀಪ್ ಇದೆಯಂತೆ. ತುಂಬ ಅದ್ಭುತವಾಗಿದೆ. ದೇವರೇ ಒಳ್ಳೇದು ಮಾಡಪ್ಪ ಎಲ್ಲರಿಗೂ ತಂದೆ. ನೋಡಿ ಸೂಪರಾಗಿದೆ ಮಾತ್ರ, ತುಂಬ ವಿಶೇಷವಾಗಿದೆ. ನೋಡಿ ಇಲ್ಲಿಂದ ಅಲ್ಲಿ ನಾವು ನೋಡಿ ಇಲ್ಲಿ ನೋಡ್ತಾ ಇದ್ರಲ್ಲ, ನೋಡಿ ಇಲ್ಲಿಂದ ಮೇಲಕ್ಕೆ ಹೋಗೋದು, ಕಲ್ಯಾಣಿ ಮೇಲೆ ಇಲ್ಲಿ ಹೋಗೋದು. ತಂದೆ ಕಾಪಾಡಪ್ಪ ಎಲ್ಲ.
ತೀರ್ಥ ಇದು. ಈ ಥರ ಎಲ್ಲೂ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾವು. ಇದು ಆ್ಯಕ್ಚುಲಿ ದೊಡ್ಡ ಕಲ್ಯಾಣಿ, ತುಂಬ ಡೀಪ್ ಇದೆ. ಮಧ್ಯ ಅಲ್ಲಿ ವಿಷ್ಣುವಿನ ಪಾದ, ಶಂಖ, ಚಕ್ರ ಮತ್ತು ಗದೆ ಇದೆ. ಅಲ್ಲಿಗೆ ಹೋಗೋದಕ್ಕೆ ಮಾರ್ಗನೂ ಸಹ ಇದೆ. ಇಲ್ಲಿ ನೀವು ಕಾಣ್ತಿದೆ ನೋಡಿ, ಅಲ್ಲಿ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ತೀರ್ಥ ಹಾಕೊಂಬರ್ಬೋದು. ಆ ಬಾ ಬಾ ಬಾ, ಹೆಂಗೈತು ಇದು? ಹಾಂ, ಸಾಕದಾಯ್ತಲ್ವಾ? ಬಾ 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 ಬಾ. ನೋಡಿ ನೋಡಿ ಹೇಗಿದೆ ನೋಡಿ. ಶಿವ ನೋಡಿ ನೋಡಿ ಸುಸ್ತಾಗಿ ಹೋಗ್ತೈತೆ, ಅಷ್ಟು ಸಖತ್ತಾಗೈತೆ ಪ್ಲೇಸ್ ಮಾತ್ರ. ಒಳ್ಳೆ ನೇಚರು, ನೇಚರ್ ಮಧ್ಯ ತುಂಬ ಪುರಾತನವಾದ ದೇವಾಲಯ. ಒಳ್ಳೆ ಮಳೆ ಆಗಿದೆ, ನೀರೆಲ್ಲ ಕಡೆನೂ ಸಹ ತುಂಬ ತುಂಬಿ ಹರಿತಾ ಇದೆ. ಶಿವಣ್ಣ, ಶಿವಣ್ಣ, ಸೇಮ್ ಕಲ್ಲತ್ಗಿರಿ ಇದ್ದಂಗಿಲ್ವಾ?
100%.
ಏನ್ರ ಅಲ್ಲಿ ಹಿಂಗೆ ರೋಡ್ ಮಾಡಿಲ್ಲ, ರೋಡ್ ಮಾಡೋರು.
ಇಲ್ಲಿ ಅಲ್ಲ, ಅಲ್ಲಿ ಇದು ಪೂಜೆ ನಡೀತಿರ್ತೈತೆ ನೋಡ್ರಿ ರೆಗ್ಯುಲರ್ ಆಗಿ.
ಹಾಂ, ಸೇಮ್ ಕಲ್ಲತ್ಗಿರಿ ಶಿವಣ್ಣ.
ಹೌದು,
ಅದನ್ನ ನೋಡ್ಮೆ ಇದು ನೋಡಂಗಿಲ್ಲ.
ನೋಡಂಗಿಲ್ಲ.
ಏನಾರ ರೋಡ್ ಮಾಡೋರು ಇವರು
ರೋಡ್ ಮಾಡೋರು.
ದೇವಸ್ಥಾನದಿಂದ ಮೇಲೆ ಬಂದ್ಮೇಲೆ ಅಲ್ಲೂ ಮಾಡ್ಬೋದು. ನೋಡಿ ಮುಂದೆ ಏನೋ ದೇವ್ರ ಸ್ಥಳ ಪೂಜೆ ನಡೀತಾ ಇದೆ.
ಆದ್ರೆ ಮಳೆ ಬಂತು.
ನೋಡಿ ಈಗ ಮುಗಿಸ್ಕೊಂಡು ಈಚೆ ಹೋಗ್ತಾ ಇದ್ದೀವಿ. ತುಂಬ ಅದ್ಭುತವಾಗಿದೆ ದೇವಸ್ಥಾನ, ತುಂಬ ಪುರಾತನವಾದಂಥ ವಿಷ್ಣು ದೇವಾಲಯ. ಒಳ್ಳೆ ನಿಸರ್ಗದ ಮಧ್ಯ ತುಂಬ ವಿಶೇಷವಾಗಿದೆ.
ವಿಶೇಷ ಪೂಜೆ ಮಾಡ್ತಾರೆ ಸರ್ ದೇವಸ್ಥಾನದಲ್ಲಿ?
ದೇವಸ್ಥಾನದಲ್ಲಿ ಪೂಜೆ ನಾರ್ಮಲ್ ದೇವಸ್ಥಾನದಲ್ಲಿ ಮಾಡೋ ಥರನೇ ಮಹಾವಿಷ್ಣು ಟೆಂಪಲ್.
ಹಾಂ ಸರ್.
ವಿಷ್ಣು ಪೂಜೆ ಅದೆಲ್ಲ ಮಾಡ್ತಾರೆ, ನಾರ್ಮಲ್ ಪೂಜೆ ಅಂತೆಲ್ಲ.
ಓಕೆ ಓಕೆ ಹಾಂ ಸರ್.
ಇಲ್ಲಿ ಪಿಂಡ ಪ್ರದಾನನೇ ಫೇಮಸ್.
ಫೇಮಸ್. ಓಕೆ.
ಹೌದು, ದಕ್ಷಿಣ ಕಾಶಿ ಅಂತ ಹೇಳ್ತಾರೆ.
ಹಾಂ, ದಕ್ಷಿಣ ಕಾಶಿ.
ದಕ್ಷಿಣ ಕಾಶಿ.
Okay okay.
ಹೌದು, ಇಲ್ಲಿ ಪಿಂಡ ಪ್ರದಾನ ಮಾಡಿದ್ರೆ ಅಷ್ಟು ಶ್ರೇಷ್ಠ, ಅದು ಅಷ್ಟು ಒಳ್ಳೆಯದು.
ಹಾಂ ಸರ್. Okay okay.
ಲೋಕದಲ್ಲೇ ಎರಡು ಜಾಗ ಪಿಂಡ ಪ್ರದಾನ ಮಾಡೋಕ್ಕೆ ಒಳ್ಳೆಯದು, ಒಂದು ಇದು, ಮತ್ತೊಂದು ಕಾಶಿ.
ಹಾಂ ಹಾಂ. ಓಕೆ. ಕಾಶಿ.
ಎರಡು, ಹೌದು.
ಓ ಫೈನ್ ಸರ್. ಲೋಕದ ಇಡೀ ಎಲ್ಲ ಎರಡು ಪ್ಲೇಸು, ಅದರಲ್ಲಿ ಕಾಶಿ ಒಂದು, ಇದೊಂದು.
ಹೌದು.
Okay, thank you sir. ಮತ್ತು ಇಲ್ಲಿ ಜಾತ್ರೆ ಎಲ್ಲ ಯಾವಾಗ ನಡೆಯುತ್ತೆ ಸರ್?
ಇಲ್ಲಿ ಹಬ್ಬ ಅಂದರೆ ವಿಷು ಉತ್ಸವ.
ಹಾಂ, ಓಕೆ, ಉತ್ಸವ.
ವಿಷು.
ಹಾಂ, ತೇರೆಲ್ಲ ನಡೆಯುತ್ತಾ? ರಥ ರಥ ಹಾಂ, ಹೌದಾ?
ರಥ ಇಲ್ಲ, ಆನೆ ಬರುತ್ತೆ.
ಹಾಂ, ಆನೆ.
ಮತ್ತೆ ಇಲ್ಲಿ ಏನಂತಾರೆ, ಚಂದ ಸ್ಟೇಜ್ ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ.
ಹಾಂ ಸರ್. ಹಾಂ, ಮತ್ತು ಇಲ್ಲಿ ಕೊಟ್ಟೇರಿಲಿಂದ ಎಷ್ಟು ದೂರ ಆಗುತ್ತೆ ಸರ್ ಈಗ?
ಕೊಟ್ಟಿಯೂರಿಂದ 40 ಎಷ್ಟು 50 ಕಿಲೋಮೀಟರ್ ಒಳಗಡೆ ಬರುತ್ತೆ.
ಈಗ
ಓಕೆ ಓಕೆ.
ಆದ್ರೂ ನೇಚರ್ ಮಾತ್ರ ತುಂಬಾ ಚೆನ್ನಾಗಿದೆ ಸರ್.
ನಾವು
ಹೌದು ಹೌದು.
ಒಳ್ಳೆ ನೇಚರ್ ಇದೆ ಸರ್.
ಕೊಟ್ಟಿಯೂರ್ಗೆ ಹೆಂಗ್ ಹೋಗ್ಬೇಕು ಈಗ ರಿಟರ್ನು?
ಕಣ್ಣೂರು ಡಿಸ್ಟ್ರಿಕ್ಟ್ ಕೊಟ್ಟಿಯೂರು ಅಂದರೆ ಮಾನಂದವಾಡಿ ಹೋಗ್ಬಿಟ್ಟು ಹೋಗ್ಬೋದು.
ಎಲ್ಲಿ?
ಮಾನಂದವಾಡಿ ಹೋಗ್ಬೇಕು ಫಸ್ಟ್, ಅಲ್ಲಿಂದ ಹೋಗ್ಬೋದು.
ಹಾಂ ಸರ್, ಓಕೆ.
ಇದು
ಜಾಸ್ತಿ ದೂರ ಇಲ್ಲ,
ಹಾಂ,
ತಗೋ.
1.5
ಬರ್ತದೆ
ಹ್ಞೂ
hour journey.
2:30.
ಹ್ಞೂ ಒಂದು ಕೆಲಸ
ಇದೆ, ಫುಲ್ ಫೋಟೋಸ್ ಇದೆ.
ಸರ್. ಸುಮಾರು ಎಷ್ಟು ವರ್ಷ ಹಳೆ ದೇವಸ್ಥಾನ ಇದು?
ಇದು 5,000 12,000 years old
Kannada
ಹಾಂ ಹಾಂ
temple.
ಬರುತ್ತಾ
ಹಾಂ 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 5,000 12,000 ಇಯರ್ ಹಳೆ ದೇವಸ್ಥಾನ.
ಬರುತ್ತಲ್ಲ, ಮಾತಾಡ್ತಾರಲ್ಲ.
ಸರ್? ಇಲ್ಲೆಲ್ಲ ಏನ್ ಪೂಜೆ ಮಾಡ್ತಾ ಇರೋದು?
ಪೂಜೆ ಅಲ್ಲಿ ಪಿಂಡ ಪ್ರದಾನ ಮೇಡಮ್.
ಪಿಂಡ ಪ್ರದಾನ.
ಹಾಂ ಹಾಂ.
ಹಲೋ, ಹಾಂ ಸಿಕ್ಕಿದಾ?
ಹ್ಞೂ ಮತ್ತು
ഉറപ്പല്ലേ? ಲಾಸ್ಟ್ എടുത്താ? ശരി ശരി, ಓಕೆ ಓಕೆ.
ಇಲ್ಲಿ ಅಡ್ರೆಸ್ ಏನು ಸರ್?
ತಿರುನೆಲ್ಲಿ ಮಹಾವಿಷ್ಣು ಟೆಂಪಲ್, ವಯನಾಡು ತಿರುನೆಲ್ಲಿ.
ಹಾಂ ಹಾಂ, ವಯನಾಡು.
ಯಾವ ಟೆಂಪಲ್?
ಇದು ಕರ್ನಾಟಕ ಬಾರ್ಡರ್ ಇದು.
ಹಾಂ ಹಾಂ ಸರ್, ವಯನಾಡು ಡಿಸ್ಟಿಕ್ಕು.
ಹೌದು, ವಯನಾಡು, ಹೌದು.
ಓಕೆ, thank.
ವಯನಾಡಲ್ಲೇ ಎಂಡ್. ಅಂದರೆ
ಹಾಂ ಸರ್.
ಅಂದ್ರೆ
ಇಲ್ಲಿಂದ ಜಸ್ಟ್ 5 ಕಿಲೋಮೀಟ್ರ್ ಮೌಂಟೇನಲ್ಲಿ ನಡ್ಕೊಂಡು ಹೋದರೆ ಕರ್ನಾಟಕ ಬರುತ್ತೆ.
ಹಾಂ ಸರ್,
ಹಾಂ, ಈ ಕಡೆ.
ಹಾಂ, ಮೌಂಟೇನ್ ಸಾದಿಯಲ್ಲಿ ಹೋದರೆ ದರ್ಪಣ.
ಇದು ಫೇಮಸ್ ಇರೋದೇ ದರ್ಪಣ ಬಿಡೋದಕ್ಕೋಸ್ಕರನ, ಮುಕ್ತಿ ಕೊಡ್ಸೋದಕ್ಕೆ ಆತ್ಮಗಳಿಗೆ.
ಹೌದು ಹೌದು ಹೌದು
ತುಂಬ ಫೇಮಸ್ ಇರಬೇಕು, ತುಂಬ ಹಳೆಯ ದೇವಸ್ಥಾನ.
ಹೌದು.
ಹಾಂ ಸರ್, ತಮ್ಮ ಹೆಸರು ಸರ್?
ಸೂರ್ಯ.
ಸೂರ್ಯ. ಓಕೆ. ನೋಡಿ, ಸೂರ್ಯ ಅವರು ನಮಗೆ ತಿಳಿಸ್ಕೊಟ್ರು ದೇವಸ್ಥಾನದ ಬಗ್ಗೆ. ನೋಡಿ, ವಿಷ್ಣು ದೇವಸ್ಥಾನ ಏನಕ್ಕೆ ವಿಶೇಷ ಅಂದರೆ ದಕ್ಷಿಣ ಕಾಶಿ ಅಂತ ಕರೀತಾರಂತೆ. ಇಲ್ಲಿ ದರ್ಪಣ ಬಿಡ್ತಾರಲ್ಲ,
ಪಿತೃಗಳಿಗೆ ದರ್ಪಣ ಬಿಡ್ತಾರೆ,
ಸತ್ತವ್ರಿಗೆ ಮುಕ್ತಿ ಸಿಗಲಿ ಅಂತ ದರ್ಪಣ ಬಿಡ್ತಾರಲ್ಲ, ಅದು ಕಾಶಿಲಿ ಬಿಟ್ಟರೆ ನೆಕ್ಸ್ಟು ಇಲ್ಲೇ ತುಂಬ ವಿಶೇಷವಾದಂತೆ
ದಕ್ಷಿಣ ಕಾಶಿ ಅಂತ ಕರೀತಾರೆ.
ದಕ್ಷಿಣ ಕಾಶಿ ಅಂತ ಕರೀತಾರೆ. ಮತ್ತು ಕಾಶಿಲಿ ಬಿಟ್ಟರೆ ಇಲ್ಲೇ ವಿಶೇಷವಾಗಿ ದರ್ಪಣ ಬಿಡೋಕ್ಕೆ ತುಂಬ ಪುಣ್ಯವಾದ ಪ್ಲೇಸ್ ಅಂತೆ. ಆದ್ದರಿಂದ ವಿಷ್ಣು ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿ ಪೂಜೆ ಕಾರ್ಯಕ್ರಮ ನಡೆಯುತ್ತೆ. ಅಲ್ಲಿ ಮುಂದೆ ನೋಡಿದ್ವಲ್ಲ, ಅಲ್ಲೆಲ್ಲ ದರ್ಪಣ ಬಿಡ್ತಾರೆ.
ಸುತ್ತಲೂ ಒಂದು ರೌಂಡ್ ಬರೋಗಿ.
ಎಲ್ಲೋದ್ರು ಇವರು? ವಿಷ್ಣು ದೇವಸ್ಥಾನದ ದಾಸೋಹನೂ ಸಹ ಇರುತ್ತೆ ಇಲ್ಲಿ. ಇಲ್ಲಿ ದಾಸೋಹ ವ್ಯವಸ್ಥೆ ಇದೆ, ಹೋಗ್ತಾ ಇದ್ದೀವಿ. ಹೃದಯ ಶಿವಣ್ಣ, ಏನು ಮಾಡೋಕ್ಕಾಗಲ್ಲ.
ಅಲ್ವಾ?
ಹಿಂಗೆ ಟೋಕನ್ ಕೊಟ್ಟರು ನೋಡಿ, ಈಗ ದಾಸೋಹಕ್ಕೆ ಹೋಗ್ತಾ ಇದ್ದೀವಿ.
ಅದು
ಅಲ್ಲಿ ಮುಂದೆ ಕೌಂಟ್ರಲ್ಲಿ ಟೋಕನ್ ಕೊಡ್ತಾರೆ, ಅಲ್ಲಿಂದ ಹೋಗ್ಬೇಕು. ಅಲ್ಲಿ ಟೋಕನ್ ಕೊಟ್ಟರು ಕೌಂಟ್ರಲ್ಲಿ, ಈಗ ಹೋಗ್ತಾ ಇದ್ದೀವಿ ಪ್ರಸಾದಕ್ಕೆ. ಇಲ್ಲಿ ಪ್ಲೇಟೆಲ್ಲ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಟೋಕನ್ ಇಸ್ಕೊಂಡು ಪ್ರಸಾದ ಕೊಡ್ತಾರೆ. ಕೆತ್ನಾವು ಪ್ರೈಸ್?
90 rupees.
90 rupees.
ಓ
50.
50. ಹಾಂ, ಬೇಕಾ?
ചായപ്പൊടി 100 രൂപ കേട്ടോ.
ನೋಡಿ, ಮಸಾಲೆ ಪದಾರ್ಥಗಳೆಲ್ಲ ಸಿಗುತ್ತಿಲ್ಲಿ.
ಮನೆ
ಚಕ್ಕೆ, ಲವಂಗ, ಕಾಫಿ ಪುಡಿ.
എല്ലാം കൂടെ ഓൾ മിക്സ് ആയതാണോ?
ಇಲ್ಲೇ ರೆಡಿನಾ ಇಲ್ಲ ಬೇರೆ ಕಡೆದು?
ಇಲ್ಲಿ തന്നെ വയനാട്.
ವಯನಾಡು.
ವಯನಾಡು ಜೇನು.
ಹಾಂ ಹಾಂ,
ಎಷ್ಟಿದು?
80 ರೂಪಾಯಿ.
ಏನು
ಬೆಟ್ಟದ ನೆಲ್ಲಿಕಾಯಿಗೆ ಜೇನುತುಪ್ಪ ಇದು.
ಜೇನುತುಪ್ಪ, ಜೇನಂಶ.
ಇದೇನು ರವೆನಾ?
ಹಾಂ,
ആ, റവ റവ.
ರವೆ.
ಗೋಧಿ ರವೆ.
ರವ್ವ ರವ್ವ
ಟೊಮೊಟೊ ಎಲ್ಲ ಎಲ್ಲಿ ಸಿಗುತ್ತೆ? Shop, vegetable shop, vegetable shop ಎಲ್ಲಿ ಎಲ್ಲಿ ಹೋಗ್ಬೇಕು?
tomato ಇಲ್ಲಿಲ್ಲ, ವೆಜ್ ಇಲ್ಲ, ಅಲ್ಲಿದೆ. ಕಾಟಿಕೊಳ ಟೌನ್ಲಿ.
ಹಾಕ್ಕೊಡು.
ಎಷ್ಟು ದೂರ ಆಗುತ್ತೆ?
ಇದು 12-13 ಕಿಲೋಮೀಟರ್.
ಹಾಂ ಹಾಂ.
ಕಾಟಿಕೋಡ.
ಇದೇನು ಪುಡಿ?
ಕಾಟಿಕೊಳ.
ಏನು ಮೇಡಮ್ ಈ ದೇವಸ್ಥಾನದ ವಿಶೇಷ ಏನು?
ಕಾಟಿಕೊಳ ಎಲ್ಲಿದು?
ಇಲ್ಲಿ ಇಲ್ಲಿ ಕೊಟ್ಟಿಯೂರು ಉತ್ಸವ, ಅದು ಟೆಂಪಲ್ ಆൾക്കാർ വരും.
ಹಾಂ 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 ಹಾಂ. ಅಲ್ಲ ಅಲ್ಲ, ಈ ದೇವಸ್ಥಾನ ಇದೆಯಲ್ಲ, ಸ್ಪೆಷಾಲಿಟಿ ಏನು ಅಂತ?
ಸ್ಪೆಷಲಿ ബലിയാക്കും ബലി.
ಹಾಂ ಹಾಂ.
ಬೆಳ್ಳಿ ಹಾಕೋದು.
ബലിയാക്കും.
ನಮ್ಗೆ ಏನಾರ ಮನ್ಸಲ್ಲಿ ಅಂದ್ಕೊಂಡು ಅದಾದ್ರೆ ಬೆಳ್ಳಿ ಹಾಕೋದು.
ആ,
ಎಷ್ಟು ವರ್ಷದ ಹಳೆಯ ದೇವಸ್ಥಾನ ಇದು?
100 വർഷകാലമായി.
ಹಾಂ.
ಕನ್ನಡದವ್ರು ಸಿಕ್ಕಿದ್ದಾರೆ, ಮಾತಾಡ್ಸು, ಅವ್ರ ಹೆಸರು ಏನು ಕೇಳು.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಸರಿತಾ.
ಏನ?
ಸರಿತಾ.
ಸರಿತಾ, ಸರಿತಾ ಮೇಡಮ್ ಸಿಕ್ಕಿದ್ದಾರೆ ನಮಗೆ.
ನೋಡಿ, ಸರಿತಾ ಮೇಡಮ್ ಅವ್ರ ಅಂಗಡಿಗೆ ಬಂದಿದ್ದೀವಿ ನಾವು ಇಲ್ಲಿ. ದೇವಸ್ಥಾನದ ಪಕ್ಕನೇ ಇದೆ. ನೀವೇ ಬಂದರೆ ಒಂದ್ಸಲ ವಿಸಿಟ್ ಮಾಡಿ.
ಅದೆಲ್ಲ ತೋರಿಸಿ. ಅದು
ನೋಡಿ, ಇಲ್ಲಿ ಬೆಟ್ಟದ ನೆಲಕಾಯಿಗೆ ಜೇನುತುಪ್ಪ ಹಾಕಿರೋದು ನೋಡಿ.
ಬೆಟ್ಟದ ನೆಲ್ಲಿಕಾಯಿಗೆ ಜೇನುತುಪ್ಪ ಅದು ಇಲ್ಲೇ.
ನಾವು ಕೇರಳದಲ್ಲಿ ಎಲ್ಲೋದ್ರೂ ಸಹ ಕನ್ನಡ ನೋಡ್ಬೋದು. ನೋಡಿ, ಇಲ್ಲಿ ವಯನಾಡು ಎಲ್ಲ ಲ್ಯಾಂಗ್ವೇಜಲ್ಲೂ ಇದೆ, ತುಂಬ ಚೆನ್ನಾಗಿದೆ. ಕನ್ನಡದಲ್ಲಿದೆ, ಅದೇ ಖುಷಿ. ನಿಮಗೆ ಕನ್ನಡ ಬರುತ್ತಾ ಮೇಡಮ್? ಬರುತ್ತೆ.
ಎಷ್ಟು ಬೇಕಾದ್ರೆ ತಗೋಬೋದು ಆ್ಯಕ್ಚುಲಿ. ಅಲ್ಲಿ ಪ್ಯಾಕೆಟ್ ತಗೊಂಬಂದು.
ಸ್ಪೆಷಲ್
ಇದು ಬಿದಿರಕ್ಕಿ ಪಾಯಸ, ಬಾಂಬು
ಬಿದ್ರಕ್ಕಿ ಪಾಯಸ.
ಏಂತ್ರಲ್ಲಿ ಮಾಡಕ್ ಕೇಳು,
ರೈಸ್ ಪಾಯಸ.
ಹಾಂ ಹಾಂ ಹಾಂ.
ಏಂತ್ರಲ್ಲಿ ಮಾಡಕ್ ಕೇಳೋಣ.
ಅದೇ ಬಿದಿರಕ್ಕಿ ಅಂತ ಹೇಳಿ, ಇದು ಬಿದಿರದಕ್ಕಿ
ಬಿದ್ರು
ಓಹೋ, ಬಿದ್ರು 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 ಬರುತ್ತಲ್ಲ, ಕೊಡಿ ಸರ್ ಇಲ್ಲಿ.
ಅಲ್ಲ, ಬಿದಿರಕ್ಕಿ.
ನೋಡಿ ಇದು
40 ವರ್ಷದಲ್ಲಿ ಒಂದ್ಸಲಿ ಮಾತ್ರ ಇದು ಬಿದಿರಕ್ಕಿ ಬರೋದು,
ನೋಡಿ ಬಿದ್ರಕ್ಕಿ ಪಾಯಸ ಅಂತಿದು.
ಪ್ರತಿ ಸಲ ಬಂದಾಗಲೂ ಮಾಡ್ತಿರ್ತಾರಲ್ಲ, ಎಂತ
ಹೊರಗಡೆಯಿಂದ ಬರೋದು.
ಬಿದ್ರು ಬರುತ್ತಲ್ಲ ಅದು ಅಕ್ಕಿ ಅಂತೆ ನೋಡಿ ಇದು.
ಅದನ್ನ ಅಕ್ಕಿ ಪಾಯಸ.
ಏನು ಏನು
ಇದು 40 ವರ್ಷಕ್ಕೆ ಒಂದೇ ಸಲ ಅಂತ ಬರೋದು.
ಶುಗರ್ ವಾದಂ, ಶುಗರ್ ವಾದ
ಶುಗರ್ ಶುಗರ್ ಶುಗರು ಹೊಟ್ಟೆಭಾಗ ಒನ್ನಿಕ್ಕೆ.
ഒരുപാട് നല്ലതാ, ಒಳ್ಳೇದು, ಚೆನ್ನಾಗಿದೆ ಅದು. രണ്ട് ഗ്ലാസ്സാ?
ತುಂಬಾ ಚೆನ್ನಾಗೈತೆ.
2 ಗ್ಲಾಸ್ 60.
ನೋಡಿ ಬಿದ್ರಕ್ಕಿ ಪಾಯಸ ಅಂತ ತುಂಬ ಚೆನ್ನಾಗಿದೆ ಎಲ್ಲ ತುಂಬ.
ഒരു ഗ്ലാസ് 30.
ಪಲಾವ್ ಆಯ್ತಾ?
ನೋಡಿ ಒಂದು ಗ್ಲಾಸ್ 30 ರೂಪಾಯಿ, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ.
ಏನು ಸ್ಪೆಷಲ್?
ಯೂಟ್ಯೂಬರಾ ನೀವು?
ಹ್ಞೂ ಸರ್, ಹ್ಞೂ ಸರ್,
ಯೂಟ್ಯೂಬರಾ? ನಾವು ಯೂಟ್ಯೂಬರ.
ಹೌದು, thank you sir.
ಒಂದು ಯೂಟ್ಯೂಬ್ ಚಾನಲ್ ಐತೆ ಅಣ್ಣ.
ಯಾವ ಚಾನಲ್ ಸರ್?
ಹೌದಾ?
ಹಾ,
ಸರ್ ಈ ದೇವಸ್ಥಾನದ ಹಿಸ್ಟ್ರಿ ಏನು?
ಹೋಡು ಕೇಳಿ. ದೇವಸ್ಥಾನದಲ್ಲಿ
ಹಿಸ್ಟ್ರಿ ಏನಾದ್ರದ್ದು?
ಅಂದ್ರೆ ಇದ್ರದ್ದು
ಹಿಸ್ಟರಿಯಾ?
ಹಾಂ
ಇಲ್ಲಿ ಬಲಿದರ್ಪಣ ಮೇನ್.
ಹಾಂ, ಬಲಿದರ್ಪಣ.
ಅದೇ ವಿಷ್ಣು, ಮಹಾವಿಷ್ಣು ಟೆಂಪಲ್.
ಹಾಂ, ಎಷ್ಟು ವರ್ಷ ಹಳದು ಸರ್ ವರ್ಡು?
ಇದು 5000 ಇಯರ್ಸ್ ಎಲ್ಲ ಹೇಳಿದ್ರೆ ಕರೆಕ್ಟ್ ಗೊತ್ತಿಲ್ಲ.
ಎಬೋ. ಹಾಂ ಹಾಂ ಸರ್.
ಇದು 120 ಬೋಟಿಲಾണോ? 2 ಗ್ಲಾಸ್ ಅಪ್ಪು ಕೊಡುವ.
ಕೊಟ್ಟಿಯವರು ಎಷ್ಟು ದೂರ ಸರ್ ಇಲ್ಲಿಂದ? ಸರ್ ಕೊಟ್ಟಿಯವರಿಂದ ಎಷ್ಟು ದೂರ ಇಲ್ಲಿಂದ?
ಇಲ್ಲಿಂದ 45 ಕಿಲೋಮೀಟರ್.
ಹಾಂ, ನಾವು ಆ್ಯಕ್ಚುಲಿ ಕೊಟ್ಟಿಯವ್ರಿಗೆ ಹೋಗ್ತಾ ಇದ್ವಿ, ಆಂದಿವೇ ನೋಡಿದ್ವಲ್ಲ, ಇವ್ರು ಬಂದಿದ್ರು ಲಾಸ್ಟ್ ಟೈಮು,
ಹಾಂ, കിട്ടിയതാണോ പൈസ? പൈസ കിട്ടിയതാ?
ಇಲ್ಲ ಇಲ್ಲ.
ಹಾಗಾಗಿ ಬಂದ್ವಿ ಇಲ್ಲಿ.
ಹಾಂ, ಎಲ್ಲಿ ಮನೆಯಲ್ಲಿ?
ತುಂಬ ಚೆನ್ನಾಗಿದೆ, ಒಳ್ಳೆ ನೇಚರ್ ಇದೆ. ನಮ್ಮ ತುಮಕೂರು ನೋಡಿ. ದೇವಸ್ಥಾನದಿಂದ ಈಗ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನೆಕ್ಸ್ಟು ಕೊಟ್ಟಿಯಾರ್ಗೆ ಹೋಗ್ತಾ ಇದ್ದೀವಿ ಇಲ್ಲಿಂದ ನೆಕ್ಸ್ಟು.
ಬೇಗ ಬೇಗ
ನಮ್ಮ ಅದೃಷ್ಟ ಮಳೆ ಕಮ್ಮಿ ಆಗಿದೆ, ಅದೇ ಖುಷಿ. ಬಿಸಿಲು ಬಂದೈತೆ. ಏನ್ದಿನಿಯಾ, ಬಿಸಿಲು ಬಂದಿರೋದೇ ಖುಷಿ.
ಸೇಫ್ಟಿಗೆ ಕೊಡೆ ಇದೆ.
ಸೇಫ್ಟಿ ಕೊಡೆ ಇದೆ, ಆದರೆ ಆ ಕೊಡೆ ಯಾವುದಕ್ಕೂ ಸಾಲಲ್ಲ. ಒಂದು ಕೊಡೆಲಿ ಎಷ್ಟು ಜನ ಹೋಗ್ತೀರಾ ಶಿವಕುಮಾರ್? ಒಂದು ಕೊಡೆಲಿ ಎಷ್ಟು ಜನ ಹೋಗೋಕ್ಕಾಗುತ್ತೆ?
ಶಿವಕುಮಾರ್ ಅವ್ರನ್ನ ಜ್ಞಾಪಿಸ್ಕೋಬೇಕು. ಯಾಕೆ ಹೇಳಿ?
ಒಳ್ಳೆ ದೇವಸ್ಥಾನ ತೋರಿಸಿದ್ರು ನಮಗೆ ಶಿವಕುಮಾರ್, ಪಾಯಸ ಕುಡಿಸಿದ್ರು.
ಒಳ್ಳೆ ದೇವಸ್ಥಾನ ತೋರ್ಸಿದ್ರು, ಅದಲ್ದೆ ನಾವು ಪಾಯಸ ಕುಡ್ಸಿರೋದು ಒಂದು
ಅವಲಕ್ಕಿ ಪಾಯಸ,
ಅವಲಕ್ಕಿ ಪಾಯಸ ಅಲ್ಲ ಲೇ, ಬಿದ್ರಕ್ಕಿ
ಬಿದಿರಕ್ಕಿ ಪಾಯಸ.
ನಾವು ಕಾಡು ಮೃಗಗಳ ತರ
ಪಾಯಸ. ನೋಡಿ ಬಿದ್ರಕ್ಕಿ ಪಾಯಸ ಅದಕ್ಕೆ ತಿಂದಿದ್ದು ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ನೀವೇನ ಇಲ್ಲಿಗೆ ಬಂದರೆ ಟ್ರೈ ಮಾಡಿ, ತುಂಬ ವಿಶೇಷವಾಗಿದೆ.
ಕೇರಳ ಮಾವಿನ ಹಣ್ಣು.
ನೋಡಿ ಮಾವಿನ ಹಣ್ಣು ಮ್ಯಾಂಗೋ.
ವೆದರ್ ಗಂಗೆ ಅಷ್ಟೇ ಅದು.
വേണ്ട, തോരൻ വെക്കാൻ.
ಇದೆಂತ?
ಏನದು?
ತೋರೆಂಬೆ ಕಾಣಿ.
പകര കർക്കിടക മാസത്തൊക്കെ കഴിക്കുന്നില്ല, ഇല്ലല്ല.
ತೆಗೀರ. ಅದೆಲ್ಲ.
ಹ್ಞೂ.
ಏನಂತ?
ನೋಡಿ, ಮಾವಿನ ಹಣ್ಣು ಹೇಗಿದೆ ಕೇರಳ.
ಇದು ಕರಿಬೇವು.
ಕರ್ಬೇವಿನ ಸೊಪ್ಪು ಕಣ ಅದು ದಡ್ಡ.
ಕರಿಬೇವು.
ಮಾವಿನ ಹಣ್ಣು, ಸೀಬೆ ಹಣ್ಣು.
ബറുവിട.
ಹಾಂ.
ബറുവിട.
ಬಾರು ಬಿಡ. ಹ್ಞೂ, ಇದು.
ഇത് പേരക്ക.
ಹಾಂ.
ಪೇರ್ ಸೀಬೆಹಣ್ಣು ಕಣ.
പേരക്ക, പേരക്ക.
ಸೀಬೆ ಹಣ್ಣನ್ನ ಪೇರ.
ಪೇರೆ.
ഇത് അരിഞ്ഞിട്ട് നല്ലോണം കഴുകിയിട്ട്.
ಹಾಂ.
ಸಾಂಬಾರು.
സാമ്പാറല്ല, സാധാരണ തോരൻ വെക്കുന്ന പോലെ.
ಪಲ್ಯ, ಪಲ್ಯ.
റെസിപ്പി.
ಅಂತನಾ?